ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ.
ನೋಡಿ ಸ್ನೇಹಿತರೆ, ಈ ಅಡಿಕೆ ಗಿಡಗಳಿಗೆ ಬರುವಂತಹ ದೊಡ್ಡ ರೋಗಗಳಲ್ಲಿ ಈ kole roga ಅಂತ ಹೇಳುವುದು ಮುಖ್ಯವಾದ್ದು, ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಇದು ಬರುವುದು ಫೈಟೋಪ್ತರ ಅಂತ ಹೇಳುವ ಒಂದು ಶಿಲೀಂಧ್ರದಿಂದ. ಈ ಶಿಲೀಂಧ್ರದ ಸಮಸ್ಯೆಗಳು ಕೇವಲ ಅಡಿಕೆ ಗಿಡಗಳಿಗೆ ಅಂತಲ್ಲ, ಕಾಯಿ ಬಿಡುವಂತಹ ತುಂಬಾ ಗಿಡಗಳಿಗೆ ಇದು ಬಾಧೆ ಆಗ್ತದೆ. ಇದರಲ್ಲಿ ಮುಖ್ಯವಾಗಿ ರಬ್ಬರ್ ಗಿಡ ಇದ್ದಲ್ಲಿ ಭಾರಿ ಡೇಂಜರು. ನೋಡಿ, ನನ್ನ ಈ ತೋಟದ ಈ ಪಕ್ಕದಲ್ಲಿ ನೋಡಿ ರಬ್ಬರ್ ತೋಟ ಇದೆ. ಹಾಗಾದ್ರೆ ರಬ್ಬರ್ ತೋಟ ಇದ್ರೆ ಏನು ಡೇಂಜರ್ ಅಂತ ಹೇಳಿದ್ರೆ, ಇದು ಮೊದಲು ರಬ್ಬರ್ ಕಾಯಿಗಳಿಗೆ ಬಾಧಿಸ್ತದೆ ಸ್ನೇಹಿತರೆ. ರಬ್ಬರ್ ಕಾಯಿಗಳಿಗೆ ಬಾಧಿಸಿದ ನಂತರ ಅದರ ಎಲೆಗಳೆಲ್ಲ ಈಗ ಉದುರಿ ಹೋಗ್ತಾ ಇದೆ ನೋಡಿ. ರಬ್ಬರ್ ಗಿಡದ ಎಲೆಗಳೆಲ್ಲ ಕೆಳಗೆ ಬೀಳ್ತಾ ಇದೆ, ಹಸಿ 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 ಎಲೆಗಳೇ ಬೀಳ್ತಾ ಇರುವುದು. ಹಾಗಾಗಿ ಎಲ್ಲಿ ರಬ್ಬರ್ ಗಿಡ ಹತ್ತಿರ ಇದೆ ಅಡಿಕೆ ತೋಟದ ಪಕ್ಕ, ಅವರು ಸ್ವಲ್ಪ ಜಾಗ್ರತೆ ಜಾಸ್ತಿ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಈಗ ಸದ್ಯಕ್ಕೆ ಯಾವುದೇ ನಿರ್ವಹಣೆಯನ್ನು ರಬ್ಬರ್ ಮರದಲ್ಲಿ ಮಾಡ್ತಾ ಇಲ್ಲ. ರಬ್ಬರ್ ಅಂತ ಹೇಳುವುದು ಒಂದು ಅರಣ್ಯ ಕೃಷಿ, ಕಾಡು ಕೃಷಿ. ಹಾಗಾಗಿ ಅದನ್ನು ಜಾಸ್ತಿ ಅನ್ನೋದಕ್ಕೆ ಮದ್ದು ಹೊಡಿಲಿಕ್ಕಿಲ್ಲ, ಏನಿಲ್ಲ, ಬಂದ ಇಳುವರಿಯನ್ನು ತಗೊಳ್ತಾ ಇರುವುದಷ್ಟೇ. ಆದರೆ ರೋಗ ಬಾಧೆ ಅಂತೂ ಖಂಡಿತ ಇದ್ದೇ ಇದೆ ನೋಡಿ. ಈಗ ಇದು ಯಾವುದೇ ಕಾರಣಕ್ಕೂ ಎಲೆ ಉದುರಿಸ್ಲಿಕ್ಕಿಲ್ಲ. ರಬ್ಬರ್ ಮರ ಕೇವಲ ವರ್ಷದಲ್ಲಿ ಒಂದು ಸಾರಿ ಮಾತ್ರ ಪ್ರಕೃತಿ ನಿಯಮವಾಗಿ ಉದುರಿಸಲಿಕ್ಕೆ ಇರುವುದು, ಅದು ಜನವರಿ ಫೆಬ್ರವರಿ ತಿಂಗಳಲ್ಲಿ. ಹತ್ತು ಹದಿನೈದು ವರ್ಷ ಆಯಿತು ಇದಕ್ಕೆ kole roga ಬಾಧೆಯಾಗಿ ರಬ್ಬರ್ ಮರಕ್ಕೆ. ಅದಕ್ಕೆ ಮೊದಲು ಯಾವುದೇ ರೋಗ ರಬ್ಬರ್ ಮರಕ್ಕೆ ಇರಲಿಲ್ಲ. ಆದರೆ ಇದಕ್ಕೆ ಮದ್ದನ್ನು ಈಗ ಯಾರು ಹೊಡಿತಿಲ್ಲ. ಯಾಕಂತ ಹೇಳಿದರೆ ಅದಕ್ಕೆ ಬೆಲೆ ಇಲ್ಲ ರಬ್ಬರಿಗೆ, ಜಾಸ್ತಿ ಬೆಲೆ ಇಲ್ಲದ ಕಾರಣ ರಬ್ಬರ್ ಮರವನ್ನು ಕಡಿಯುವವರೇ ಹೊರತು ಯಾರು ಜಾಸ್ತಿ ಕೃಷಿ ಮಾಡುವವರಿಲ್ಲ. ಹಾಗಾಗಿ ಏನಾಗಿದೆ, ರಬ್ಬರ್ ಮರದ kole roga ಹಾಗೆಯೇ ಮುಂದುವರಿತಾ ಇದೆ. ಆದರೆ ಅದರ ಪಕ್ಕದಲ್ಲಿರುವ ಅಡಿಕೆ ತೋಟದವರು ಸ್ವಲ್ಪ ಜಾಗ್ರತೆ ಮಾಡಬೇಕು ಸ್ನೇಹಿತರೆ. ಹಾಗೆಯೇ ಒಂದು ಸ್ವಾರಸ್ಯಕರ ವಿಷಯ ಏನಂತ ಹೇಳಿದ್ರೆ ಸ್ನೇಹಿತರೆ, ಅಡಿಕೆ ಆಗಲಿ ಯಾವುದೇ ಕೃಷಿಗೆ ಆಗಲಿ ರೋಗ ಬಂದರೆ ನಮಗೆ ನಷ್ಟ. ಆದರೆ ಇದೇ ಕೊಳೆ ರೋಗದಿಂದ ನಮ್ಮ ರಬ್ಬರ್ ಮರಗಳಿಗೆ ಲಾಭ ಆಗಿದೆ ಸ್ನೇಹಿತರೆ. ಅದೊಂದು ವಿಚಿತ್ರ ಸಂಗತಿ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ರಬ್ಬರ್ ಎಲೆಗಳು ಬಿದ್ದದನ್ನು ಗಮನಿಸಿ ನೀವು. ಹಸಿ ಹಸಿ ಎಲೆಗಳೇ ಬೀಳ್ತದೆ ನೋಡಿ. ಈ ಮರದಲ್ಲಿರುವ ಶೇಕಡ ತೊಂಬತ್ತರಷ್ಟು ಎಲೆಗಳು ಇನ್ನು ಉದುರಿ ಹೋಗ್ತದೆ. ಈಗ ಒಂದು ಐವತ್ತು ಶೇಕಡದಷ್ಟು ಉದುರಿ ಹೋಗಿ ಆಗಿದೆ, ಇನ್ನು ಇದು ಉದುರಿ ಹೋಗ್ತದೆ ಎಲ್ಲ. ಕೇವಲ ಬೋಳು ಬೋಳಾಗಿಯೇ ಕಾಣ್ತದೆ ರಬ್ಬರ್ ಮರ. ಇದರಿಂದ ಇನ್ನು ನಾವು ಮುಂದಿನ ಟ್ಯಾಪಿಂಗ್ ಮಾಡುವ ಹಂತಕ್ಕೆ ಆಗುವಾಗ ತುಂಬ ಹಾಲು ಕಮ್ಮಿ ಬರ್ತದೆ, ನಮ್ಗೆ ಇಳುವರಿ ಕಮ್ಮಿ ಬರ್ತದೆ. ಆದ್ರೂ ಕೂಡ ಒಂದು ಲಾಭ ಇದೆ ಸ್ನೇಹಿತರೆ. ಏನಂತ ಹೇಳಿದರೆ, ಈ ಪ್ರತಿ ವರ್ಷವೂ ಈ ಮಳೆ ಗಾಳಿ ಬರುವಾಗ ಎಲ್ಲ ಎಲೆಗಳಿಂದ ತುಂಬಿದ್ದಾಗ ಮೊದಲು ಏನಾಗ್ತಿತ್ತು ಅಂತ ಹೇಳಿದರೆ ಮರಗಳು ಮುರಿದು ಹೋಗ್ತಿತ್ತು ಸ್ನೇಹಿತರೆ ಗಾಳಿಯಿಂದ. ನಮಗೆ ಒಂದು ನೂರು ರಬ್ಬರ್ ಮರ ಇದ್ದರೆ ಕನಿಷ್ಠ ಪಕ್ಷ ಒಂದು ಐದಾದ್ರೂ ಮರವನ್ನು ನಾವು ಪ್ರತಿ ವರ್ಷ ಕಳ್ಕೊಳ್ತಿದ್ದೆವು ಹಿಂದೆ. ಆದರೆ ಈಗ ಈ ಗಾಳಿ ಮಳೆ ಬರುವ ಸಮಯದಲ್ಲಿ ಇದರ ಎಲೆಗಳೆಲ್ಲ ಉದುರಿ ಹೋದ ಕಾರಣ ಮರಗಳು ಯಾವುದೇ ಸಮಯ ಕಾರಣಕ್ಕೂ ಮುರಿತಕ್ಕೆ ಒಳಗಾಗುವುದಿಲ್ಲ.
ಇಲ್ಲಿ ಲಾಭ ಏನಾಗುದು ಅಂತ ಹೇಳಿದ್ರೆ, ಈ ರಬ್ಬರ್ ಮರದ ಕಥೆ ಏನಂತ ಹೇಳಿದ್ರೆ, ಒಂದು ಮರ ಮುರಿದು ಹೋದ್ರೆ ಇನ್ನೊಂದು ಗಿಡ ನೆಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಅದು ರಬ್ಬರ್ನ ಕಥೆನೇ ಹಾಗೆ. ಅದು ಯಾವುದೇ ಕಾರಣಕ್ಕೂ ಎಡೆಯಲ್ಲಿ ಯಾವುದೇ ಗಿಡ ಬೆಳೀಲಿಕ್ಕೆ ಅದು ಅವಕಾಶ ಬರುವುದಿಲ್ಲ. ಅಲ್ಲಿ ನಾವು ಎಷ್ಟೇ ವರ್ಷ ಹೋದ್ರೂ ನಾವು ಮಧ್ಯಕ್ಕೆ ಗಿಡ ನೆಡುವ ಹಾಗಿಲ್ಲ. ಆದರೆ ನಮ್ಮ ಅಡಿಕೆಯಲ್ಲಿ ಹಾಗಲ್ಲ. ಅಡಿಕೆಯಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಂದು ಗಿಡ ಸತ್ತು ಹೋದ್ರೆ ಅಲ್ಲಿ ಒಂದು ಗಿಡವನ್ನು ನೆಡ್ಲಿಕ್ಕೆ ಆಗ್ತದೆ, ಅದು ಕಾಲಕ್ರಮೇಣ ಅದರಲ್ಲಿ ಇಳುವರಿ ಬರ್ತದೆ. ಆದರೆ ರಬ್ಬರ್ನ ಕತೆ ಹಾಗಲ್ಲ. ಹಾಗಾಗಿ ನಮಗೆ ಯಾವುದೇ ಕಾರಣಕ್ಕೂ ರಬ್ಬರ್ನ ಮರನ ಕಳ್ಕೊಂಡ್ರೆ, ರೋಗದಿಂದಾಗಲಿ ಯಾವುದೇ ಕಾರಣಕ್ಕೂ ಒಂದು ಗಿಡ ಸತ್ತು ಹೋದ್ರೆ ಆ ಜಾಗದಲ್ಲಿ ಇನ್ನೊಂದು ಗಿಡವನ್ನು ನೆಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಈಗ ಈ ರೋಗದಿಂದಾಗಿ ಈ ಮರಗಳು ಮುರಿಯುವುದು ಒಂದು ತಪ್ಪಿದೆ ಸ್ನೇಹಿತರೆ. ಆದರೆ ಹಾಲಿನಲ್ಲಿ ನಮಗೆ ಖಂಡಿತ ಕುಂಠಿತ ಆಗ್ತದೆ, ಇಳುವರಿ ಕುಂಠಿತ ಇದ್ದೇ ಇದೆ. ಆದರೂ ಒಂದು ಲಾಭ ಏನಂತ ಹೇಳಿದ್ರೆ ಮರಗಳ ಸಂಖ್ಯೆ ಇದ್ದಷ್ಟೇ ಇರ್ತದೆ ಸ್ನೇಹಿತರೆ. ಇದೊಂದು ರಬ್ಬರ್ನ ಬಗ್ಗೆ ಒಂದು ಸ್ವಾರಸ್ಯಕರ ರೋಗದಿಂದ ಆಗುವ ಲಾಭದ ಬಗ್ಗೆ ಒಂದು ಸಣ್ಣ ಮಾಹಿತಿ ಅಷ್ಟೇ. ನೋಡಿ, ಇಲ್ಲಿ ನಂದೆಷ್ಟು ಅಕ್ಕಪಕ್ಕನಿದೆ ನೋಡಿ. ಇಲ್ಲಿ ರಬ್ಬರ್ ತೋಟ ಇದೆ, ಇಲ್ಲಿ ಅಡಿಕೆ ತೋಟ ಇದೆ. ಈ ತೋಟಕ್ಕೆ ನಾವು ಕಡ್ಡಾಯವಾಗಿ ಮೂವತ್ತು ದಿನಕ್ಕೆ ಒಮ್ಮೆ ರಬ್ ಮದ್ದನ್ನು ಹೊಡಿಲೇಬೇಕಾಗ್ತದೆ, ಬೋರ್ಡೋ ಮದ್ದನ್ನು. ಯಾವುದೇ ಕಾರಣಕ್ಕೂ ಬೋರ್ಡೋ ಮದ್ದಿಗೆ ರಾಸಾಯನಿಕವನ್ನು ಸೇರಿಸಬಾರ್ದು ಸ್ನೇಹಿತರೆ. ಕೆಲವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೀಟನಾಶಕ ಮಿಕ್ಸ್ ಮಾಡಿ ಬೋರ್ಡೋ ಮದ್ದನ್ನು ಹೊಡಿತಾ ಇದ್ದಾರೆ. ಇದು ಮೊದಲನೇದಾಗಿ ಯಾರಿಗೆ ನಷ್ಟ ಅಂತ ಹೇಳಿದ್ರೆ ಮದ್ದು ಬಿಡುವವರಿಗೆ ಮತ್ತೆ ನಿಮಗೆ ತೋಟದವರಿಗೆ. ನಿಮ್ಮಲ್ಲಿ ಇರುವಂತಹ ಆರೋಗ್ಯ ಎಲ್ಲ ಹೊರಟೋಗಿರ್ತದೆ, ಎಲ್ಲ ರೋಗಕ್ಕೀಡಾಗ್ತೀರಿ ನೀವು ಗ್ಯಾರಂಟಿ. ಯಾಕಂತ ಹೇಳಿದ್ರೆ ಕೀಟನಾಶಕ ಅಂತ ಹೇಳುವುದು ಕಂಪ್ಲೀಟ್ ವಿಷ. ಮೈಲುದುತ್ತು ಮತ್ತು ಸುಣ್ಣದ ಮಿಶ್ರಣ ಕೂಡ ಸ್ವಲ್ಪ ಮಟ್ಟಿನ ವಿಷವೇ, ಆದರೆ ಸಾವಯವ ಅಂಶ ಇರುವುದರಿಂದ ಕೀಟನಾಶಕದ ಒಂದು ಪರ್ಸೆಂಟ್ನಷ್ಟು ವಿಷ ಅಲ್ಲ ಅದು. ಆದ್ರೂ ನಾವು ಸಿಂಪರಣೆ ಮಾಡಲೇಬೇಕಾಗ್ತದೆ, ಮಾಡ್ತೇವೆ. ಆದರೆ ಅದಕ್ಕೆ ಪುನಃ ನಾವು ಕೀಟನಾಶಕವನ್ನು ಸೇರಿಸಿದರೆ ಯಾವುದೇ ಕಾರಣಕ್ಕೂ ಅದರಿಂದ ಲಾಭ ಇಲ್ಲ. ನಮಗೆ ರೋಗ ಬರುವುದು ಅಡಿಕೆಗೆ ಶಿಲೀಂಧ್ರದಿಂದ. ಶಿಲೀಂಧ್ರನಾಶಕವನ್ನು ನಾವು ಸಿಂಪರಣೆ ಅಂತ ಹೇಳಿದರೆ ಬೋರ್ಡೋ ಮಿಶ್ರಣ, ಅದರ ಒಟ್ಟಿಗೆ ಕೀಟನಾಶಕವನ್ನು ಯಾಕೆ ಮಿಕ್ಸ್ ಮಾಡಬೇಕಂತ ಕೆಲವರಿಗೆ ಗೊತ್ತೇ ಇಲ್ಲ. ಕೀಟನಾಶಕ ಕೀಟದಿಂದ ಏನು ಬರುವಂಥ ರೋಗ ಅಲ್ಲ kole roga, ಅಥವಾ ಯಾವುದೇ ರೀತಿಯಲ್ಲ, ಅದು ಪ್ರಸರಣ ಆಗೋದು ಕೂಡ ಗಾಳಿಯಿಂದ. ಕೀಟದಿಂದ ನಮಗೇನು ಅಡಿಕೆ ತೋಟಕ್ಕೆ ಅಷ್ಟೇನೂ ಇಲ್ಲ ಸಮಸ್ಯೆ ಬರ್ತಾ ಇಲ್ಲ. ಹಾಗಾಗಿ ಅಡಿಕೆ ತೋಟಕ್ಕೆ ಯಾವುದೇ ಕಾರಣಕ್ಕೂ ಕೀಟನಾಶಕವನ್ನು ಸ್ಪ್ರೇ ಮಾಡುವಂತಹ ಅಗತ್ಯ ಬರುವುದಿಲ್ಲ ಸ್ನೇಹಿತರೆ. ಜಾಯಿಕಾಯಿ ಕೊಯ್ಲು ಕೊನೆಯ ಹಂತದಲ್ಲಿದೆ, ಎಲ್ಲ ಖಾಲಿಯಾಗಿದೆ, ಇನ್ನು ಕೆಲವೇ ಗಿಡಗಳಲ್ಲಿ ಇದೆ, ಉಳಿದಿದೆ ಅಷ್ಟೇ. ಈಗ ನಾವು ಇದರಲ್ಲಿ ಇನ್ನೊಂದು ಐಡಿಯಾವನ್ನು ಮಾಡಬಹುದು ಸ್ನೇಹಿತರೆ. ಇಲ್ಲಿ ಯಾವಾಗಲೂ ಈ ಜಾಯಿಕಾಯನ್ನು ಕೊಯ್ಯುವುದು ಯಾವಾಗ ಅಂತ ಹೇಳಿದರೆ ಅದು ಬಿರಿದಾಗ, ನಾನು ಕೆಲವು ವಿಡಿಯೋದಲ್ಲಿ ತೋರಿಸಿದ್ದೇನೆ, ಇದು ಇಲ್ಲಿ ಬಿರಿತದೆ. ಬಿರಿದಾಗ ಅದನ್ನು ನಾವು ಕೊಯ್ಯುವುದು, ಅದರಿಂದ ಕಾಯನ್ನು ಬೇರ್ಪಡಿಸುವುದು. ಆದರೆ ಈಗ ನಾನು ಈ ಹಂತದಲ್ಲೇ ಕೊಯ್ತೇನೆ ಸ್ನೇಹಿತರೆ. ಕೊನೆ ಹಂತ ಆದ ಕಾರಣ ಎಲ್ಲವನ್ನು ಒಮ್ಮೆಲೆ ಕೊಯ್ತೇನೆ. ಇನ್ನು ಈ ಈ ರೀತಿ ಇದ್ದಾನೆ ಇದನ್ನು ಹೋಗಿ ಇನ್ನು ನೆ ನಾವು ತಂಪಾದ ಜಾಗದಲ್ಲಿ ಹರಡಿ ಬಿಡಬೇಕು. ಹರಡಿ ಬಿಟ್ಟಾಗ ಏನಾಗ್ತದೆ ಅಂತ ಹೇಳಿದರೆ, ಒಂದು ಎರಡು ಮೂರು ದಿನ ಆದಾಗ ಇದು ಬಿರಿಯುತ್ತದೆ. ಯಾಕಂತ ಹೇಳಿದರೆ ಇದು ಕ ಸಂಪೂರ್ಣ ಬಲಿತ ಕಾಯಿಗಳು ಇದರಲ್ಲಿರುವುದು. ಇದನ್ನು ನಾವು ಇನ್ನು ಸ್ವಲ್ಪ ಮಟ್ಟಿನ ಪ್ರಮಾಣದಲ್ಲಿ ಇರುವುದರಿಂದ ನಮಗೆ ಒಂದೊಂದೇ ಕೊಯ್ಯ ನಮಗೆ ಬಿರಿದ್ರೆ ನಮಗೆ ಒಣಗಿಸ್ಲಿಕ್ಕೆಲ್ಲ ಸುಮ್ ತುಂಬ ಸಮಸ್ಯೆ ಬರ್ತದೆ. ಹಾಗಾಗಿ ಏನು ಮಾಡಬೇಕು, ಸಂಪೂರ್ಣವಾಗಿ ಈ ಕಾಯಿಗಳನ್ನು ಕೊಯ್ದು ಬಿಡುವುದು. ಇಲ್ಲದಿದ್ದರೆ ನೋಡಿ, ಇಲ್ಲಿ ತೋರಿಸ್ತೇನೆ ನೋಡಿ, ಈ ರೀತಿ ಬಿರಿದಾಗ ಕೊಯ್ಯುವುದು ಮಾಮೂಲಾಗಿ. ಹಾಗಾಗಿ ಇನ್ನು ಕೆಲವೇ ಕೆಲವು ಕಾಯಿಗಳು ಇರುವುದರಿಂದ ಎಲ್ಲವನ್ನು ಕೊಯ್ಲು ಮಾಡುವುದು, ತಂಪಾದ ಜಾಗದಲ್ಲಿ ಹರಡಿ ಬಿಡುವುದು. ಅದು ಬಿರಿತಾ ಬರ್ತದೆ ಒಂದೆರಡು ಮೂರು ದಿನ ಆಗುವಾಗ.
ನೋಡಿ, ಹಾಗೆ ಕೊಯ್ದ ಜಾಯಿಕಾಯನ್ನು ಹೀಗೆ ನಾವು ತಂಪಿನ ಜಾಗದಲ್ಲಿ ಹಾಕಿಬಿಟ್ರೆ ನೋಡಿ ಎಲ್ಲ ಓಪನ್ ಆಗ್ತಾ ಬರ್ತಾ ಇದೆ. ನೋಡಿ ನೋಡಿ ಹೀಗೆ ಕೊನೆಯ ಕೊಯ್ಲನ್ನು ಹೀಗೆ ಮಾಡಿ ಮುಗಿಸ್ಬೋದು ನಾವು. ಇಲ್ಲದಿದ್ರೆ ಇನ್ನು ಒಣಗಿಸುವ ಕೆಲಸ ಇರುವಾಗ ನಾವು ಒಂದೊಂದೇ ಹಣ್ಣಾಗ್ತಾ ಹೀಗೆ ಬಿರಿತಾ ಬಂದರೆ ಕಷ್ಟ ಆಗ್ತದೆ. ಹಾಗೆ ಏಕಕಾಲದಲ್ಲಿ ಹೀಗೆ ಕೊಯ್ಲು ಮಾಡಿ ಎಲ್ಲ ನೋಡಿ, ಇದು ಇನ್ನು ಬಿರಿತಾ ಬರ್ತದೆ ನೋಡಿ ಹೀಗೆ ಇದ್ದದ್ದು.
ಆ ನಂತರ ಇದನ್ನು ಒಣಗಿಸುವುದು ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳುವುದೇನಂತ ಹೇಳಿದರೆ, ನಮ್ಮ ತೋಟದೊಳಗಡೆ ಎಡೆ ಕೃಷಿ ಅಂತೂ ಬೇಕೇ ಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಎಡೆ ಖಾಲಿ ಖಾಲಿ ಅಡಿಕೆ ತೋಟವನ್ನು ಬಿಡಬೇಡಿ. ಕೊನೆ ಪಕ್ಷ ನೋಡಿ ಬಾಳೆ ಗಿಡವನ್ನಾದರೂ ನೆಡಿ. ಇಲ್ಲಿ ಒಂದು ತೋರಿಸ್ತೇನೆ ನಿಮಗೆ ಬಾಳೆ ಗಿಡ ಒಳ್ಳೆಯ ಗೊನೆ ಹಾಕಿದೆ ಅಂತ ನೋಡಿ. ನೋಡಿ, ಇದರಲ್ಲಿ ಬಂದದ್ದು ಧರ್ಮಕ್ಕೆ ಅಲ್ವಾ ನಮಗೆ, ಅಡಿಕೆ ಮರದ ಮಧ್ಯದಲ್ಲಿ ನೆಟ್ಟ ಕಾರಣ. ಹಾಗಾಗಿ ನಾವು ಎಡೆ ಕೃಷಿಯನ್ನು ಮಾಡಬೇಕು, ಲಾಭವನ್ನು ಮಾಡಿಕೊಳ್ಬೇಕು. ಕೇವಲ ಅಡಿಕೆಯನ್ನು ಮಾತ್ರ ನೆಟ್ಟು ಮುಂದೊಂದು ದಿನ ಕೈ ಸುಟ್ಟುಕೊಳ್ಳುವ ಹಾಗೆ ಆಗಬಾರ್ದಲ್ವ. ಅದಕ್ಕಾಗಿ ನಾವು ಎಡೆ ಕೃಷಿ ಮಾಡಬೇಕು. ಕೊಕ್ಕೋ ನೆಡಬಹುದು, ಬಾಳೆ ನೆಡಬಹುದು, ಜಾಯಿಕಾಯಿ ಕೂಡ ಹಾಕ್ಬೋದು. ಬೇರೆ ಎಲ್ಲವೂ ಮಿಕ್ಸ್ ಮಿಕ್ಸ್ ಮಾಡಿ ಹಾಕಬೇಕು ತೋಟದೊಳಗಡೆ. ಹಾಗಾದಾಗ ಮಾತ್ರ ನಮಗೆ ಅಡಿಕೆ ಕೃಷಿ ಅಂತ ಹೇಳೋದು ಮನಸ್ಸಿಗೆ ಖುಷಿ, ಲಾಭದಾಯಕ ಕೃಷಿ ಅಂತಲೂ ಹೇಳ್ಬೋದು.
ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.